ಚನ್ನಗಿರಿ ತಾಲೂಕು ದಾವಣಗೆರೆ ಜಿಲ್ಲೆ ಸಂತೆಬೆನ್ನೂರು ಹೋಬಳಿ ಕುಳೆನೂರು ಗ್ರಾಮದಲ್ಲಿ ಕೆರೆ ನೀರು ಅಕ್ರಮವಾಗಿ ಕೃಷಿಗೆ ಬಳಕೆ ನೀರು ಖಾಲಿ ಖಾಲಿ ಕೆರೆಯ ಅಂಗಳದಲ್ಲಿ ಅಕ್ರಮ ಬೆಳೆ ಬಿತ್ತನೆ ಅಧಿಕಾರಿಗಳು ಮೌನಕ್ಕೆ ಶರಣು. ಸಾರ್ವಜನಿಕರು ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಆಕ್ರೋಶ. ತನಿಖೆ ವರದಿ ಚನ್ನಗಿರಿ ಫೆಬ್ರವರಿ ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರಗಳಿಗೆ ನೀರಿನ ಕೆರೆ ನೀರನ್ನ ವರದಾನ ಇಂದನೇ ಬಂಡವಾಳ ಮಾಡಿಕೊಂಡು ಕೆಲವರು ಕೃಷಿಗೆ ಬಳಕೆ ಮಾಡಿ ಕೆರೆ ನೀರು ಖಾಲಿ. ಹೌದು, ಇದು ದಾವಣಗೆರೆ ಜಿಲ್ಲೆ ಸಂತೆಬೆನ್ನೂರು ಹೋಬಳಿ ಕುಳನೂರು ಗ್ರಾಮದ ಒಟ್ಟು ವಿಸ್ತೀರ್ಣ ನೂರ ಎಪ್ಪತ್ತ ಆರು ಎಕರೆ ಜಮೀನನ್ನ ಹೊಂದಿರುತ್ತೆ. ಈ ಕೆರೆ ಕಾಕನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುತ್ತೆ. ಆದ್ದರಿಂದ ಕುಳನೂರು ಗ್ರಾಮದ ಕೆರೆ ನೀರಿಗೆ ರೈತರು ಅಕ್ರಮವಾಗಿ ಡೀಸೆಲ್ ಪಂಪ್ಸೆಟ್ಗಳನ್ನು ಬಳಸಿ ತಮ್ಮ ಜಮೀನುಗಳಿಗೆ ನೀರನ್ನು ಹರಿಸಿ ಬೆಳೆಗಳನ್ನು ಬೆಳೆಯಲು ಮುಂದಾಗಿ ಕೆರೆ ನೀರು ಖಾಲಿ ಮಾಡಿರ್ತಾರೆ. ಕೆರೆ ನೀರನ್ನ ಅಕ್ರಮವಾಗಿ ಡೀಸೆಲ್ ಪಂಪ್ ಬಳಕೆ ಮಾಡಿಕೊಂಡು ಬಳಕೆ ಮಾಡಿ ಕೃಷಿಗೆ ನೀರು ಬಳಕೆ ಮಾಡುವಂತಿಲ್ಲ ಎಂಬ ನಿಯಮವಿದೆ. ಆದರೆ ಎಲ್ಲ ನಿಯಮವನ್ನ ಗಾಳಿಗೆ ತೂರಿ ಕೃಷಿಗೆ ಅಕ್ರಮ ನೀರು ಬಳಕೆ ಮಾಡಿ ಕೆರೆ ನೀರು ಖಾಲಿ ಮಾಡಿ ಕೆರೆಯಂಗಳವನ್ನ ಒತ್ತುವರಿ ಮಾಡಿ ಜೋಳ ಸೇರಿದಂತೆ ಇತರ ಬೆಳೆಗಳನ್ನ ಬೆಳೆಯಲು ಮುಂದಾಗಿದ್ದಾರೆ. ಇತ್ತ ಮಳೆ ಇಲ್ಲದೆ ಅಂತರ್ಜಲ ಪಾತಾಳಕ್ಕೆ ಕುಸಿದು ಜನ ಭಾನುವಾರ ದನ ಕರುಗಳನ್ನ ಪ್ರಾಣಿ ಪಕ್ಷಿಗಳು ಸಂಕುಲಕ್ಕೆ ಆಶ್ರಯವಾಗಿ ಬೇಕಾಗಿದ್ದು ನೀರನ್ನ ಕೆರೆಯ ಅಕ್ಕಪಕ್ಕದ ಜಮೀನಿಗೆ ಮಾಲೀಕರು ಅಕ್ರಮವಾಗಿ ಬಳಕೆ ಮಾಡಿ ನೀರು ಖಾಲಿ ಮಾಡಿದ್ದು ಭಾನುವಾರ ಪಕ್ಷಿಗಳಿಗೆ ದನ ಕರುಗಳಿಗೆ ನೀರಿಗಾಗಿ ಪರದಾಡಿಸಿದ್ರೆ ಅಂತರ್ಜಲ ಮಟ್ಟ ಕುಸಿಯುವ ಭೀತಿ ಎದುರಾಗಿದ್ದು ಈಗ ಕೆರೆಯ ಅಚ್ಚುಕಟ್ಟು ಪ್ರದೇಶದಲ್ಲಿ ವಿವಿಧ ಬೆಳೆಗಳನ್ನ ಬೆಳೆಯಲು ಮುಂದಾಗಿದ್ದಾರೆ. ಇದರ ಬಗ್ಗೆ ಕೂಡ ಸ್ಥಳೀಯ ಶಾಸಕರು ಹಾಗೂ ಜಿಲ್ಲಾ ಆಡಳಿತ ಅವರು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಮೌನಕ್ಕೆ ಜಾರಿಯಾಗುವುದು ಸಾರ್ವಜನಿಕರಲ್ಲಿ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. Arun Kumar, Channagiri, News eighty one Kannada.